ಪ್ರಿವೆನ್ಷನ್ ಬಗ್ಗೆ ತಿಳ್ಕೋಬೇಕು. ಅದನ್ನ ಮೈಸೂರಿನಿಂದ ವಿಶೇಷವಾಗಿ ನಮಗೋಸ್ಕರ ಬಂದಿದ್ದಾರೆ ನಮ್ಗೆ ತಿಳಿ ಹೇಳಲಿಕ್ಕೆ. ಯಾವ್ದ್ರ ಬಗ್ಗೆ ಇವೆಲ್ಲ ತಗೊಳ್ಳೋದ್ರಿಂದ ನಮಗೆ ಆರೋಗ್ಯ ಚೆನ್ನಾಗಾಗತ್ತೆ. ಮತ್ತು ನಾವು ದಿನನಿತ್ಯ ನಾವೇನ್ ಆಹಾರ ಸೇವಿಸ್ತೀವಲ್ಲ, ಅದರಲ್ಲಿ ಸಾಕಷ್ಟು ಟಾಕ್ಸಿನ್ಸ್ ಇರ್ತವೆ, ಕಲ್ಮಶಗಳಿರ್ತವೆ. ಅದರಿಂದ ನಮ್ಗೆ ಏನೇನ್ ಹಾನಿಕಾರಕ ಆಗತ್ತೆ, ಅದನ್ನ ತಡೆಗಟ್ಟೋದು ಹೇಗೆ, ಅದನ್ನ ಯಾವ ರೀತಿಯಲ್ಲಿ ಸರಿಯಾದ ಆಹಾರ ತಗೊಂಡು ಮತ್ತು ಈ ಬೇರೆ ಸಪ್ಲಿಮೆಂಟ್ಸ್ ಬಹಳ ಅವಶ್ಯಕತೆ ಇದೆ. ಸಪ್ಲಿಮೆಂಟ್ಸ್ ಇಂದ ನಮಗೆ ಆ ಟಾಕ್ಸಿನ್ಸ್ ನೆಲ್ಲ ಹೊರಗಡೆ ಹಾಕ್ಬಿಟ್ಟು ನಮ್ಮ ಆರೋಗ್ಯ ಹೇಗೆ ಕಾಪಾಡ್ಕೋಬೇಕಂತ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಮಾಹಿತಿ ಕೊಡ್ತಾರೆ ಇವತ್ತು. ಇವತ್ತಿನ ದಿನ ನನಗೆ 2012ರಲ್ಲಿ ಕವಿತಾ ಅವರಿಂದ ಇಲ್ಲಿ ನಾನು ಬಾಣಂತನಕ್ಕೆ ಬಂದಾಗ ಅವ್ರು ನಂಗೆ ಇದ್ರ ಬಗ್ಗೆ ಹೇಳಿದ್ರು. ಅವಾಗ ನಂಗೆ ಆಸಕ್ತಿ ಹುಟ್ಟಿತು, ಇದೇನಿದು, ಏನೋ ಇರ್ಬೇಕು ಇದ್ರಲ್ಲಿ ಅಂತ. ಅವಾಗ ನಾನು ತಗೊಳ್ಳಿಕ್ ಶುರು ಮಾಡಿದೆ. ನಾನು ಒಬ್ಳೇ ತಗೊಂಡೆ. ನಾನು ಡಾಕ್ಟರ್ ಆಗಿರೋದ್ರಿಂದ ನಂಗೆ ಅದನ್ನ ತಿಳ್ಕೊಳ್ಳದೆ ಸುಮ್ನೆ ಎಲ್ಲಾರ್ಗು ತಗೊಳ್ಳಿ ಅಂತ ಹೇಳಕ್ ಆಗಲ್ಲ. ಸೊ ಹಂಗಾಗಿ ಸಾಕಷ್ಟು ರಿಸರ್ಚ್ ಮಾಡಿ 5 ವರ್ಷ ಬೇಕಾಯ್ತು ನನ್ಗೆ. ಪ್ರತಿ ಸರಿ ಸರಿ ಮೇಲ್ ಹಾಕ್ತಿದ್ದೆ, ನಂಗೆ ಸ್ವಲ್ಪ ಲಿಟ್ರೇಚರ್ ಕಳಿಸಿ, ನಾನು ಅದ್ರ ಬಗ್ಗೆ ತಿಳ್ಕೋಬೇಕು ಅಂತ. ಅಷ್ಟೆಲ್ಲ ಆದ್ಮೇಲೆ ಒಂದಿನ ಫ್ರೀಡಮ್ ಡೇಗೆ ಬನ್ರಿ ಅಂತ ತುಂಬಾ ನಂಗೆ ಬಲವಂತ ಮಾಡಿದ್ರು. ಅಲ್ಲಿ ಹೋದ್ಮೇಲೆ ನನ್ಗೆ ಅಲ್ಲಿ ಸಾಕಷ್ಟು ಡಾಕ್ಟರ್ಸ್ ಅದ್ರ ಬಗ್ಗೆ ರಿಸರ್ಚ್ ಇಂದೆಲ್ಲ ಹೇಳ್ಬಿಟ್ಟು ಪೇಪರ್ಸ್ ಎಲ್ಲ ತೋರಿಸಿದ್ರು. ಅದ್ರ ಬಗ್ಗೆ ಹೆಂಗೆ ಹೆಂಗೆ ಅನ್ವೇಷಣೆ ಮಾಡಿದ್ದಾರೆ, ಇದರಿಂದ ಏನೇನ್ ಉಪಯೋಗ ಅಂತೆಲ್ಲ ಹೇಳಿದ್ಮೇಲೆ ನನ್ಗೆ ಇದು ಸುಮ್ನೆ ಹೇಳ್ತಕ್ಕಂದಲ್ಲ, ಇದರಲ್ಲಿ ನಿಜವಾಗ್ಲೂ ಏನೋ ಇದೆ, ಇದರಿಂದ ನಮ್ಗೆ ಆರೋಗ್ಯಕ್ಕೆ ಒಳ್ಳೇದಾಗುತ್ತೆ ಅಂತ ಅದು ಹೇಳಿದ್ಮೇಲೆ ಅದಿಷ್ಟೊಳಗೆ ನಾನು ಅನುಭವಿಸ್ತಾ ಇದ್ದೆ. ಆಮೇಲೆ ಇನ್ನೊಬ್ರಿಗೂ ಹೇಳ್ಬೇಕು, ಚೆನ್ನಾಗಿ ಏನ್ ಅನ್ಸುತ್ತೋ ನಾನೊಬ್ಳೆ ಯಾಕೆ ಅದನ್ನ ಅನುಭವಿಸ್ಬೇಕು, ಬೇರೆಯವ್ರು ಎಲ್ಲಾರು ಅದ್ರ ಉಪಯೋಗ ಪಡ್ಕೊಳ್ಳಿ, ಅವಾಗ ಅದ್ರದ್ದು ಇನ್ನು ಸಂಪೂರ್ಣ ಉಪಯೋಗ ಆಗತ್ತೆ ಅಂತ ಹೇಳ್ಬಿಟ್ಟು ನಾನು ಬೇರೆಯವ್ರಿಗೆ ಹೇಳಿಕ್ ಶುರು ಮಾಡಿದೆ. ಅದ್ ಹೇಳಿದ್ಮೇಲೆ ಒಬ್ರಿಗೆ ಯಾಕೆ, ಹಲವಾರು ಜನಕ್ಕೆ ಹೇಳ್ಬೇಕಂತ ಹೇಳಿ ಈಗ ನಾನು ಹೈದರಾಬಾದ್ ಅಲ್ಲಿ ಇದ್ದೇನೆ, ಗೈನಕಾಲಜಿಸ್ಟ್ ಅಲ್ಲಿ. ಗೈನಕಾಲಜಿಸ್ಟ್ ಆದ್ರೆ ಈಗ ಯಾರು ಪ್ರೆಗ್ನೆನ್ಸಿ ಇರ್ತಾರೋ, ಮಕ್ಕಳು ಬೆಳವಣಿಗೆ ಎಲ್ಲ ಚೆನ್ನಾಗಿರೋಲ್ಲ, ಅವ್ರು ಕೊಟ್ರೆ ಮಗು ಬೆಳವಣಿಗೆ ಚೆನ್ನಾಗ್ ಆಗ್ತಾ ಇದೆ. ಆಮೇಲೆ ರಕ್ತಹೀನತೆ ಯಾರಿಗಿರುತ್ತೋ, ಬಲಹೀನತೆ ಯಾರಿಗಿರುತ್ತೋ ಅವರಿಗೆ ಐರನ್ ಸಪ್ಲಿಮೆಂಟ್ಸ್ ಜೊತೆಗೆ ಇದು ಕೊಡೋದ್ರಿಂದ ಬೇಗ ರಕ್ತ ಅನ್ನೋದು ಚೆನ್ನಾಗಿ ಡೆವಲಪ್ ಆಗುತ್ತೆ. ಹಾಗಾಗಿ ಈಗ ಎಲ್ಲಾ ಕಾಯಿಲೆ ಬಂದ್ಬಿಟ್ಟು ಅದನ್ನ ಟ್ರೀಟ್ಮೆಂಟ್ ತಗೊಳಕ್ಕಿಂತ ಮುಂಚೆ ರೋಗ ನಿರೋಧಕ ಶಕ್ತಿ ಹೆಚ್ಚಾಗ್ಲಿಕ್ಕೆ ಮುಂಚೆನೆ ತಗೊಂಡು ಅದನ್ನ ಎಲ್ಲಾದ್ರೂ ಆರೋಗ್ಯವಾಗಿರೋರು ಯಾರು ಆರೋಗ್ಯ ಅನ್ಕೋತೀವಿ, ಆದ್ರೆ ನಮ್ಗೇನು ಏನು ಕಾಯಿಲೆ ಇರಲ್ಲ ಅಷ್ಟೇ, ಆದ್ರೆ ಒಂದ್ ಹೆಜ್ಜೆ ಹಿಂದೆ ಇರ್ತೀವಿ ಅಷ್ಟೇ ಅದಕ್ಕೆ. ಸೊ ಹಂಗಾಗಿ ಎಲ್ಲಾರ್ದು ಆರೋಗ್ಯ ಚೆನ್ನಾಗಾಗ್ಲಿ ಅಂತ ಹೇಳಿ ಇದನ್ನೆಲ್ಲ ಉಪಯೋಗಿಸಿದ್ರೆ ಇನ್ನೂ ಹೆಚ್ಚಿನ ಬೆನಿಫಿಟ್ಸ್ ನಮ್ಗೆ ಸಿಗುತ್ತೆ. ಸೊ ಇದನ್ನೆಲ್ಲ ವಿಶೇಷವಾಗಿ ಇವತ್ತಿನ ದಿನ ನಾವೆಲ್ಲರೂ ತಿಳ್ಕೊಳ್ಳೋಣ. ಇದನ್ನ ಶುಭ ಆರಂಭವಾಗಿ ನಾವು ದೀಪಾರಾಧನೆಯಿಂದ ಶುರು ಮಾಡೋಣ. ಅದನ್ನ ಸರ್ ಸ್ಟಾರ್ಟ್ ಮಾಡ್ಲಿ.
ಒಂದು ಇದು ನಾವು ಶುಭ ಆರಂಭ ಇರ್ಬೇಕಾದ್ರೆ ಯಾವಾಗ್ಲೂ ಗಣಪತಿ ಮಂತ್ರ ಅಥವಾ ಹಾಡು ಹೇಳಿ ಶುರು ಮಾಡೋಣ. ಸೊ ಅಮ್ಮ, ಒಂದು ಹಾಡು ಹೇಳಮ್ಮ.
ನೀವ್ ಹಚ್ರಿ.
ಸರಿ, ನೀವು ಹಚ್ಚಿ.
ಹಚ್ಚಿ, ನೀವು ಹಚ್ಚಿ.
ನೀವು ಹಚ್ಚಿ ಬನ್ನಿ.
ಕವಿತಾ, ಹಚ್ಚಿ ಬನ್ನಿ. ಇಲ್ಲಿ ಬೆಳಗ್ಬೇಕು ನೀವು ಇಲ್ಲಿ.
ನಿಮ್ದೇ ಮೈನ್ ಇಲ್ಲಿ.
ಹಾ, ಅಮ್ಮ ಹಚ್ಚಿ.
ನಂದೇನಿಲ್ಲಪ್ಪ.
ಬನ್ನಿ, ಹಚ್ಚಿ ಬನ್ನಿ.
ನಿಮ್ದೇ ಮೇನು. ನಿಮ್ ಮನೆ ದಿನ ಬೆಳಗ್ಬೇಕಿಲ್ಲಿ.
ಇಲ್ಲಿ ಮಾತ್ರ ಅಲ್ಲ, ಎಷ್ಟೋ ಫ್ಯಾಮಿಲಿ.
ಹರೇ ಶ್ರೀನಿವಾಸ, ಹರೇ ಶ್ರೀನಿವಾಸ. ಇಲ್ಲಿ ತುಂಬಾ ಸೀನಿಯರ್ ಸರ್, 20 ಇಯರ್ಸ್ ಇಂದ ಮಾಡಿದ್ದಾರೆ. ಸೊ ನಾವು ಅದೃಷ್ಟ ಮಾಡಿರ್ಬೇಕು ಸರ್, ಅಷ್ಟು ದೂರದಿಂದ ಬಂದ್ಬಿಟ್ಟು ಅವ್ರನ್ನ ಕೇಳೋದಕ್ಕೆ ನಮ್ಗೆ. BAMS ಮಾಡಿದ್ದಾರೆ ಹಾಗೂ ಆಲ್ಟರ್ನೇಟ್ ಮೆಡಿಸಿನ್ ಅಲ್ಲಿ ಅವ್ರಿಗೆ ಟ್ರೈನಿಂಗ್ ಆಗಿದೆ ಮತ್ತು ಫುಡ್ ಅಂಡ್ ನ್ಯೂಟ್ರಿಷನ್ ಎಕ್ಸ್ಪರ್ಟ್ ಇದ್ದಾರೆ. ಸೊ ಇಷ್ಟೆಲ್ಲ ರಿಚ್ ನಾಲೆಜ್ ಇರೋರು ನಮಗೆ ಬಂದು ನಮ್ಗೆ ತಿಳಿಸ್ತಾ ಇದ್ದಾರೆ. ಹಂಗಾಗಿ ನಾವೆಲ್ಲ ಅದೃಷ್ಟ ಮಾಡಿರ್ಬೇಕು. ಸೊ ಈಗ ಅಷ್ಟು ದೂರ ಬಂದಿರೋದಕ್ಕೆ ನಾವು ಅವ್ರಿಗೆ ಗೌರವವನ್ನು ಸಲ್ಲಿಸೋದಕ್ಕೆ ಇಷ್ಟಪಡ್ತೇವೆ. ಸರ್ ಕೆಳಗೆ ಲಕ್ಷಾಂತರ ಜನ ಉದ್ಧಾರ ಆಗಿದ್ದಾರೆ, ಆರೋಗ್ಯಕರವಾಗಿ ಹಾಗೂ ಧನಿಕವಾಗಿ, ಆರ್ಥಿಕವಾಗಿ.
ಆರ್ಥಿಕ.
ಅಂತದ್ರಲ್ಲಿ ನಮಗೆ ಲೈವ್ ಎಕ್ಸಾಂಪಲ್ ಕವಿತಾ ಅವರು. ಸೊ ಕವಿತಾ ಅವರು "Zero to hero, that is my slogan for Kavita."
ನೀನೀಗ.
ರೂಲ್ ಮಾಡ್ತಾ ಇದಾರೆ ಅಂತ ಹೇಳ್ಬೋದು ನಾನು. ಎಲ್ಲರಿಗೂ ಆಲ್ಮೋಸ್ಟ್ ಡಾಕ್ಟರ್ ತರ ಟ್ರೀಟ್ ಮಾಡ್ತಾರೆ. ಅವ್ರಿಗೆ ಏನ್ ತೊಂದ್ರೆ ಇದ್ರೆ ಅವ್ರಿಗೆ ಕೇಳ್ತಾರೆ. ಎಲ್ಲ ಎಷ್ಟೊಂದ್ ಜನಕ್ಕೆ ಆರೋಗ್ಯ ಕೊಟ್ಟಿದ್ದಾರೆ ಅವರು. ಹಂಗಾಗಿ ಅವರು ಇನ್ನೂ ಹೆಚ್ಚು ಹೆಚ್ಚು ಬೆಳೀಲಿ ಅಂತ ಹೇಳಿ ಅವ್ರಿಗೂ ಇಲ್ಲೆಲ್ಲ ನಮ್ಮ ಮನೆಯಲ್ಲಿ ಎಲ್ಲರಿಗೂ ಆರೋಗ್ಯ ಮತ್ತು ಇನ್ನು ಆರ್ಥಿಕ ಸ್ಥಿತಿ ಚೆನ್ನಾಗಾಗ್ಲಿ ಅಂತ ಹೇಳಿ ಹಾರೈಸ್ತಾ ಅಮ್ಮ ಅವ್ರಿಗೆ ಗೌರವ.
ನೀವು ಹೈದರಾಬಾದ್ ರೂಲ್ ಮಾಡ್ಬೇಕಲ್ಲ.
ಹಾ, ಅದೇ.
ಬನ್ನಿ.
Thank you so much.
ಹಿರಿಯರು ಇರ್ಬೇಕು ಗೈಡೆನ್ಸ್ ಮಾಡ್ಲಿಕ್ಕೆ. ಸೊ ಅವ್ರಿಗೆ ಗೌರವ ಸಲ್ಲಿಸಿದಾಗ ನಮ್ಗೆ ಹೆಚ್ಚಿನ ಸಹಾಯ ಆಗುತ್ತೆ.
ನಾನು ಇಂದು ಪೂರ್ಣ ಚೈತನ್ಯದಿಂದ ಪೂರ್ಣ ವಿಧೇಯತೆಯಿಂದ ವರ್ತಿಸಿ
ನಾನು ಇಂದು ಪೂರ್ಣ ಚೈತನ್ಯದಿಂದ ಪೂರ್ಣ ವಿಧೇಯತೆಯಿಂದ ವರ್ತಿಸಿ
ದೇವರ ದಾರಿಯಲ್ಲಿ ಮುನ್ನಡೆದು
ದೇವರ ದಾರಿಯಲ್ಲಿ ಮುನ್ನಡೆದು ದೇಶದ ಒಳಿತಿಗಾಗಿ ನನ್ನ ಸ್ವಾರ್ಥವನ್ನು ತ್ಯಜಿಸಿ
ದೇಶದ ಒಳಿತಿಗಾಗಿ ನನ್ನ ಸ್ವಾರ್ಥವನ್ನು ತ್ಯಜಿಸಿ ಸರ್ವರಲ್ಲೂ ದೈವತ್ವವನ್ನು ಕಂಡು
ಸರ್ವರಲ್ಲೂ ದೈವತ್ವವನ್ನು ಕಂಡು
ಆಂತರ್ಯದ ಉದ್ಧಾರದೆಡೆಗೆ
ಆಂತರ್ಯದ ಉದ್ಧಾರದೆಡೆಗೆ
ಪ್ರಾಮಾಣಿಕ ಪ್ರಯತ್ನ ಮಾಡುತ್ತೇನೆ.
ಪ್ರಾಮಾಣಿಕ ಪ್ರಯತ್ನ ಮಾಡುತ್ತೇನೆ.
ನನ್ನ ಮಕ್ಕಳು, ನಮ್ಮ ಅತ್ತೆ ಮಾವ ಎಲ್ಲರೂ ಉಪಯೋಗಿಸ್ತೀವಿ. ಆಮೇಲೆ ಕಾಫಿ, ಟೀ, ಸೊ ಎಲ್ಲಾನು DXN products use ಮಾಡ್ತೀವಿ. ಏನಂತಂದ್ರೆ ನಮ್ಮ ಅತ್ತೆಯವ್ರಿಗೆ ಸೋರಿಯಾಸಿಸ್ ಇದೆ. ಸೊ ಬಹಳ ವರ್ಷದಿಂದ ಇದೆ, ಬರುತ್ತೆ ಹೋಗುತ್ತೆ. ಬಟ್ ಇದರಿಂದ ಕಂಟ್ರೋಲ್ ಹೆಚ್ಚಾಗಿದೆ. ಪೂರ್ತಿ ಆಲ್ಮೋಸ್ಟ್ ಎಲ್ಲ ಕಡಿಮೆ ಆಗಿತ್ತು. ಮತ್ತೆ ಚಳಿ ಇದ್ದಾಗ ಜಾಸ್ತಿ ಆಗುತ್ತೆ. ಬಟ್ ಕಂಟ್ರೋಲ್ ಮುಂಚೆಕ್ಕಿಂತ ತುಂಬಾ ಚೆನ್ನಾಗಿ ಕಂಟ್ರೋಲ್ ಇದೆ. ನಮ್ಮ ಅವ್ರಿಗೆ ತುಂಬಾ ಅಸಿಡಿಟಿ ಇತ್ತು, ಅದೆಲ್ಲ ಜ್ವರ ಬರ್ತಾ ಇತ್ತು. ಸೊ ಅವ್ರಿಗೆ ಈ ನಡುವೆ ಜಾಸ್ತಿ ಟ್ಯಾಬ್ಲೆಟ್ಸ್ ಕೊಡ್ತಾ ಇಲ್ಲ ಅವರಿಗೆ. ಸೊ ಅವ್ರು 77 ಇಯರ್ಸ್ ಇವಾಗ. ಅವ್ರದ್ದು ದಿನ ಸ್ಪಿರುಲಿನಾ ಇದು ತಗೊಳ್ತಾರೆ, ಸ್ಪಿರುಲಿನಾ ತಗೋತಾರೆ, ಆಮೇಲೆ RGGL ತಗೋತಾರೆ.
RGGL.
ಆಮೇಲೆ ಪೇಸ್ಟ್, ಸೋಪು, ಟೀ, ಕಾಫಿ ಅಂತೆಲ್ಲಾನು ಇದನ್ನೇ ಯೂಸ್ ಮಾಡೋದು. ಹಂಗಾಗಿ ಎಲ್ಲಾ ರೀತಿಯಿಂದ ಹೋಗುತ್ತೆ. ಅದು ತಗೊಳ್ಳೋದ್ರಿಂದ ಅವ್ರದ್ದು ಹೆಲ್ತ್ ಚೆನ್ನಾಗಿದೆ ಇವಾಗ. ಯಾವ ಎಷ್ಟಿದಾರೋ ಅವ್ರು ಮೇಂಟೈನ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಕಾಲ್ ನೋವು ತುಂಬಾ ಇರ್ತಾ ಇತ್ತು ಅವರಿಗೆ. ಗ್ಯಾನೋ ಆಯಿಲ್ ಹೆಲ್ಪ್ ತಗೊಂಡ್ಬಿಟ್ಟು ಅವ್ರಿಗೆ ಕಾಲ್ ನೋವು ಬೆಟರ್ ಇದೆ ಅಂತ ಹೇಳ್ತಾರೆ. ಆಮೇಲೆ ನಮ್ಮ ತಾಯಿ, ನಮ್ಮ ಅತ್ತೆಯವರು ICU ಅಲ್ಲಿ ಅಡ್ಮಿಟ್ ಮಾಡಿದ್ರು. ಟ್ರೀಟ್ಮೆಂಟ್ ಅದೆಲ್ಲ ಆಯ್ತು. ಸೊ ಇವಾಗ ಹೆಂಗಂತಂದ್ರೆ ಇನ್ನೂ ಬ್ಯಾಕ್ಟೀರಿಯಾ ಇದೆ, ಬಟ್ ಅವ್ರದ್ದು ಚೆನ್ನಾಗಿದೆ, ಏನೂ ತೊಂದರೆ ಇಲ್ಲ. ಅಂದ್ರೆ ಇದು ನಮ್ಗೆ ಆ ಸಿವಿಯರ್ ಇನ್ಫೆಕ್ಷನ್ ಇಂದ ಚೇತರಿಸ್ಕೊಳ್ಳೋಕ್ ಹೆಲ್ಪ್ ಆಗುತ್ತೆ. ಜೊತೆಗೆ ಏನ್ ಆಂಟಿಬಯೋಟಿಕ್ಸ್ ತಗೋತಾ ಇದ್ದಾರೋ ಇದೆಲ್ಲ ತಗೊಳ್ಳೋದ್ರಿಂದ ಅದ್ರ ಸೈಡ್ ಎಫೆಕ್ಟ್ಸ್ ಆಯ್ತು, ದೇಹ ಆಕ್ಟಿವಿಟಿ, ಆಮೇಲೆ ಅವ್ರಿಗೆ ಬರೋ ಎನರ್ಜಿ ಅದೆಲ್ಲಾನು ಹೆಲ್ಪ್ ಆಗಿದೆ, ತುಂಬಾ ಹೆಲ್ಪ್ ಮಾಡಿದೆ.
ಸಪೋರ್ಟಿವ್ ಆಗಿ ವರ್ಕ್ ಮಾಡುತ್ತೆ. ಈಗ ನೋಡಿ, ಅಲೋಪತಿಕ್ ಟ್ರೀಟ್ಮೆಂಟ್ಗೆ ಸಪೋರ್ಟ್ ಮಾಡಿದ್ರೆ 1:20 ರೇಷಿಯೋನಲ್ಲಿ ಅವ್ರಿಗೆ ಇಂಪ್ರೂವ್ಮೆಂಟ್ ಜಾಸ್ತಿ ಆಗ್ತಾ ಬರುತ್ತೆ.
ನನ್ಗೆ ಒಂದು ಎರಡು ಸರಿ ನೆಗಡಿ ಕೆಮ್ಮು ಬಂದಾಗ ಪ್ರತಿ ಸರಿ ಆಂಟಿಬಯೋಟಿಕ್ಸ್ ಯೂಸ್ ಮಾಡ್ಬೇಕಾಗ್ತಿತ್ತು. ಈಗ ಲಾಸ್ಟ್ 2 ಇಯರ್ಸ್ ಇಂದ ನೆಗಡಿ ಕೆಮ್ಮು ಬಂದ್ರೆ ನಂಗೆ ಗೊತ್ತಾಗತ್ತೆ ನನ್ನ ದೇಹ ಫೈಟ್ ಮಾಡ್ತಾ ಇದೆ ಅಂತ. ಸೊ ಆಂಟಿಬಯೋಟಿಕ್ಸ್ ಯೂಸ್ ಮಾಡೋ ಪ್ರಮೇಯ ಬಂದಿಲ್ಲ ನನಗೆ ಲಾಸ್ಟ್ 2 ಇಯರ್ಸ್ ಇಂದ. ಸೊ ಬರುತ್ತೆ, ಯಾಕಂದ್ರೆ ನಾವ್ ಎಷ್ಟು ಪೇಷಂಟ್ಸ್ ನ ನೋಡ್ತೀವಿ, ನೆಗಡಿ ಕೆಮ್ಮು ಮಕ್ಳಿಗೆ ಬಂದ್ರೆ ಬಂದೇ ಬರುತ್ತೆ.
ಮತ್ತೆ ಎಸಿ ನಲ್ಲಿ ಇರ್ತಾರೆ, ಎಸಿ ನಲ್ಲಿ ಇರ್ತಾರೆ, ಪೇಷಂಟ್ ಗಳು ಟಚ್ ಮಾಡ್ತಿರ್ತಾರೆ.
ಆಮೇಲೆ ಮಕ್ಕಳಿಂದ ಸ್ಕೂಲಿಂದ ಬಂದೇ ಬರುತ್ತೆ, ಬಂದೇ ಬರುತ್ತೆ. ಬಟ್ ಆಂಟಿಬಯೋಟಿಕ್ಸ್ ಯೂಸ್ ಮಾಡೋದು ಬೇಕಾಗ್ತಾ ಇಲ್ಲ ನನಗೆ, ಯಾಕಂದ್ರೆ ಬಾಡಿ ಫೈಟ್ ಮಾಡ್ತಾ ಇದೆ. ಸೊ ಬಾಡಿ ಇಮ್ಯುನಿಟಿ ಚೆನ್ನಾಗಾಗಿದೆ. ಅದು ಒಂದು. ಆಮೇಲೆ ಇನ್ನೊಬ್ರು ನನ್ನ ರಿಲೇಟಿವ್ ಲಾ ಇದು ಕ್ಯಾನ್ಸರ್ ಪೇಷಂಟ್ ಇದ್ದಾರೆ ಅವರು, ಆಯ್ತಾ? ಅವರು ಕೀಮೋ ಎಲ್ಲ ತಗೋತಾ ಇದ್ದಾರೆ. ಸೊ ಅವ್ರು ಕೀಮೋ ಎಲ್ಲ ತಗೋತಾ ಇದ್ದಾರೆ, ಆದ್ರೂ ಅವರು ಹಂಗೆ ಆರಾಮಾಗಿದ್ದಾರೆ, ಎಲ್ಲ ಕೆಲಸ ಮಾಡ್ಕೊಂಡು ಚೆನ್ನಾಗಿದ್ದಾರೆ. ಇದರಿಂದ ಅವರಿಗೆ ಸಪೋರ್ಟಿವ್ ಆಗಿ ಬಾಡಿಗೆ ತಡ್ಕೊಳ್ಳೋ ಶಕ್ತಿ ಚೆನ್ನಾಗಾಗಿದೆ. ಸೊ ಈ ತರ ಹಲವಾರು ಇನ್ನೊಬ್ಬರಿಗೆ ಸೋರಿಯಾಸಿಸ್ ಬಂದು ಯಾರ್ಯಾರು ಯೂಸ್ ಮಾಡಿದ್ರೋ ಚೆನ್ನಾಗಿ ಬೆನಿಫಿಟ್ ಆಗಿದೆ.
ನಿಮ್ಮ ಫೇಸ್ ಹೇಳಿ.
ಫೇಸ್ ಅದು ರೆಗ್ಯುಲರ್ ಆಗಿ ಯೂಸ್ ಮಾಡ್ತಾ ಇದ್ರೆ ತುಂಬಾ ಕ್ಲಿಯರ್ ಆಗುತ್ತೆ. ಮತ್ತೆ
ಸೊ ಇವಾಗ ನಿಮಗೆ more than 90% is clear. ಯಾವಾಗ್ಲೂ ರೆಡ್ಡಿಶ್ ಆಗಿರೋದು ನಿಮ್ಗೆ ಇಲ್ಲಿ. ಸೊ ಆಮೇಲೆ ಪಿಂಪಲ್ಸ್ ಎಲ್ಲ ಜಾಸ್ತಿ ಇತ್ತು, ಮಾರ್ಕ್ಸ್ ಎಲ್ಲ.
ನನ್ನ ಮಗಳು ಕೂಡ ಯೂಸ್ ಮಾಡ್ತಿದ್ದಾರೆ ಸರ್. ನಾನು ಸೇರಿ ಒಂದು 6 ತಿಂಗಳಾಗಿದೆ. ಎರಡು ಪೇಸ್ಟು, ಸೋಪು, ಟೀ ಯೂಸ್ ಮಾಡ್ತಿದ್ದೀನಿ ನಾನು. ನನ್ನ ಮಗಳಿಗೆ ಟೀ ಇದು ಯೂಸ್ ಮಾಡ್ತಿದ್ವಿ. ಅವಳಿಗೂ ಪಿಂಪಲ್ಸ್ ಬಹಳ ಇರ್ತಿತ್ತು. ಇದು ಯೂಸ್ ಮಾಡಿದಂತ ಕ್ಲಿಯರ್ ಆಗಿದೆ ಸರ್.
ಪಿಂಪಲ್ಸ್ ಕ್ಲಿಯರ್ ಆಗೋದ್ರ ಜೊತೆಗೆ ಇನ್ಫೆಕ್ಷನ್ ಆಗಲ್ಲ. ಈಗ ಪಿಂಪಲ್ಸ್ ಆಗುತ್ತೆ ಕೆಲವರಿಗೆ, ಮುಖ ಸ್ಪ್ರೆಡ್ ಆಗೋದು, ಅದೆಲ್ಲ ಕಂಟ್ರೋಲ್ ಮಾಡ್ಬೇಕು.
ಮಾರಿ ಎಲ್ಲ ಫುಲ್ ಅದು ನನಗೆ ಪ್ರಾಡಕ್ಟ್ ಇದೆಲ್ಲ ಚಲೋ ಅನಿಸುತ್ತೆ ಸರ್, ನಾನು ಯೂಸ್ ಮಾಡ್ತಿದ್ದಾಗಿಂದ.
ಬೇರೆಯವ್ರು ಸ್ಪ್ರೆಡ್ ಮಾಡ್ಬೇಕು ಅಂತ ಮನ್ಸಿಟ್ಕೊಂಡು ಬಂದಿದ್ದೀರ.
ಹೈದರಾಬಾದ್ ಇಂದ ಇಲ್ಲಿವರೆಗೂ ಬಂದಿರೋದು.
ಅವರು ನೆಕ್ಸ್ಟ್ ಮನೇಲಿ ಇದನ್ ಮಾಡ್ತಾರೆ, ಅದಕ್ಕೆ ಅಲ್ಲಿಂದ ಇಲ್ಲಿ ಬಂದಿದ್ದಾರೆ.
ಬಟ್ ಈಗ ನೋಡ್ಕೊಂಡ್ರಲ್ಲ.
ಹೈದರಾಬಾದಿಂದ ಬಂದಾರ ಅವ್ರಿಗೆ.
ಅಂತ ಹೇಳಿದ್ರು. ನಾನಂದೆ, ಆಂಟಿ ಏನು ಬೇಡ, ನಿಮ್ಮಂಗೆ ನಾನು ಆಕ್ಟಿವ್ ಇರ್ಬೇಕು, ಏನ್ ಮಾಡ್ಬೇಕು ಅಂತ ಕೇಳಿದೆ ಆಂಟಿನ. ಸರ್ ಒಂದ್ ಕಡೆ ಕರ್ಕೊಂಡು ಹೋಗ್ತೀನಿ, ನೀನ್ ಬಾ ನನ್ ಜೊತೆಗೆ ಅಂದ್ರು. ಫಸ್ಟ್ ಹೋದೆ ಸರ್. ಹೋಗ್ಬಿಟ್ಟು ಇವರು ಪರಿಚಯ ಮೊದಲಿಂದ ನನಗೆ, ಕವಿತಾ ಅವರು ಕೂಡ. ಹಾಗಾಗಿ ಅವ್ರ ಹತ್ರ ಎಲ್ಲ ಮಾತಾಡಿದೆ. ಮಾತಾಡಿದ್ಮೇಲೆ ಅವತ್ತು ನಾನು ಮೆಂಬರ್ ಆಗೋದಕ್ಕೆ ಏನು ತಗೊಂಡ್ ಹೋಗಿರ್ಲಿಲ್ಲ. ಸೊ ಹಾಗೆ ವಾಪಸ್ ಬಂದ್ಬಿಟ್ಟೆ. ನೆಕ್ಸ್ಟ್ ನನ್ ಮಗಳಿಗೆ ಒಂದ್ ಸ್ವಲ್ಪ ಫಂಗಸ್ ಇನ್ಫೆಕ್ಷನ್ ಆಯ್ತು, ವರ್ಮ್ಸ್ ಇದು ಅಂತ ಹೇಳಿ ಮೆಡಿಸನ್ ಟ್ಯಾಬ್ಲೆಟ್ಸ್ ಎಲ್ಲ ಕೊಡಿಸಿದೆ, ಕ್ರೀಮ್ ಎಲ್ಲ ಅಪ್ಲೈ ಮಾಡಿದೆ. ಬಟ್ ನನ್ಗೇನದು ಅಷ್ಟು ರಿಸಲ್ಟ್ ಆಗ್ಲಿಲ್ಲ. ಆಮೇಲೆ ನಾನಂದೆ, ವಿಜಯ ಆಂಟಿ ಹೇಳಿದ್ದಾರೆ, ಯಾಕೆ ಒಂದ್ಸತಿ ಹೋಗ್ ಬಂದ್ಬಿಡೋಣ ಬಾ ಅಂತ ಇವ್ರು ಕವಿತಾ ಅವ್ರ ಹತ್ರ ಹೋದೆ ನಾನು ಅವಳನ್ನ ಕರ್ಕೊಂಡು. ಅವಳು ಇವಾಗ PUC second year. So ಅವಳಿಗೆ ಅವ್ರು ಕೊಟ್ಟಿರೋದು ಇದು ಆ ಟೀ ಪೌಡರ್ ಪ್ಲಸ್ ಸೋಪ್, ಅದು ಮೂರೇ. ನನಗೆ ಈವನ್ ಎಕನಾಮಿಕಲಿ ಆಲ್ಸೋ ಮನಿ ದುಡ್ಡು ಉಳಿಸ್ತು. ನಾವು ಬೇರೆ ಹತ್ರ ಹೋದ್ರೆ ಅವ್ರು ಏನೋ ಆಂಟಿಬಯೋಟಿಕ್ಸ್ ಕೊಡ್ತಾರೆ, ಅದು ಕೊಡ್ತಾರೆ, ಅವೆಲ್ಲ ಅಪ್ಲೈ ಮಾಡಿ ನಾಲ್ಕೈದು ಕ್ರೀಮ್ಸ್, ಸೋಪು ಎಲ್ಲ ಅಂತ ಹೇಳಿ. ಅದು ಇವರು ಬರೇ ನನಗೆ ಕೊಟ್ಟಿದ್ದು ಮೂರೇ ಮೂರು. ತಗೊಂಡೋಗಿದ್ಮೇಲೆ ಅವಳು ಇದನ್ನ ಅಪ್ಲೈ ಮಾಡಿದ್ಮೇಲೆ ವಿತ್ ಇನ್ ಒನ್ ವೀಕ್ ಅದು ಮುಖದ ಮೇಲೆ ಆಗಿತ್ತು. ಅದೊಂಥರ ಹುಡುಗಿ, ಕಾಲೇಜ್ ಹೋಗೋ ಹುಡುಗಿ, ಟೆನ್ಷನ್ ಆಗಿತ್ತು. ಬಟ್ ಅದು ಬೇಗನೆ ವಿತ್ ಇನ್ ಒನ್ ವೀಕ್ ನನಗೆ ಎಲ್ಲ ಅವಳು ಕ್ಯೂರ್ ಆಯ್ತು. ಆದ್ಮೇಲೆ ಈವನ್ ಟೀ, ನಮ್ಮಮ್ಮ ಶುಗರ್ ಪೇಷಂಟ್, ಮೇ ಬಿ ಗೊತ್ತಿರುತ್ತೆ ಎಲ್ಲರಿಗೂ, ನಡೆಯಕ್ಕೂ ಆಗಲ್ಲ ಅವರಿಗೆ. ಇದನ್ನ ಫಸ್ಟ್ ನಾನು ಅಮ್ಮಗೆ ಕೊಡು, ಅಮ್ಮ, ನನ್ನ ಮಗಳು, ನಮ್ಮ ಮನೇಲಿ ಎಲ್ಲರೂ ಯೂಸ್ ಮಾಡ್ತಾ ಇದೀವಿ. ಇದನ್ನ ಅಮ್ಮ ಕುಡಿದ್ಮೇಲೆ ಅವ್ರ ಅಸಿಡಿಟಿ ಅಂತ ಹೇಳ್ಬಿಟ್ಟು ಯಾವಾಗ್ಲೂ ಅದು ಇದು ನುಂಗೋರು, ಈನೋ ತಗೊಳ್ಳೋರು. ಆಮೇಲೆ ಈವ್ನಿಂಗ್ ಸಾಯಂಕಾಲ ಆಯ್ತು ಅಂದ್ರೆ ಏನೂ ತಿಂತಾನೆ ಇರ್ಲಿಲ್ಲ, ಎಲ್ಲಿ ಮತ್ತೆ ಅಸಿಡಿಟಿ ಆಗುತ್ತೆ ಅಂತ ಹೇಳಿ. ಇವಾಗ ಇದರಿಂದ ಏನು ಇಲ್ಲ. ಇದು ತಗೊಂಡಾಗ್ನಿಂದ ಯಾವುದೇ ರ್ಯಾಂಟ್ಯಾಕು ಅವು ಇವು ಏನೂ ತಗೊಳ್ತಾ ಇಲ್ಲ. ಅವರು ಆರಾಮಾಗಿ ಇದ್ದಾರೆ ಈಗ.
ಶುಗರ್ಸ್ ಕೂಡ ಸ್ವಲ್ಪ
ಶುಗರ್ ಎಲ್ಲ ನಾರ್ಮಲ್ ಬಂದಿದೆ. ಅಂದ್ರೆ ರೆಗ್ಯುಲರ್ ಮೆಡಿಸಿನ್ಸ್ ಯೂಸ್ ಮಾಡ್ತಾರೆ, ಪ್ಲಸ್ ಇದನ್ನು ಇದು ಮಾಡ್ಕೊಂತ ಇದ್ದಾರೆ. ನಾರ್ಮಲ್ ಆಗಿದೆ, ಮುಂಚೆಕ್ಕಿಂತ ಕಡಿಮೆ ಆಗಿದೆ.
ಅದೇ ಮುಖ್ಯ.
ಜಸ್ಟ್ 2 ಮಂತ್ಸ್ ಆಯ್ತು ಅಷ್ಟೇ.
ಅಂದ್ರೆ ಅರ್ಥ ಆಯ್ತಾ ನಿಮ್ಗೆ?
ಅಲ್ಲ, ಅವ್ರು ಯೂಸ್ ಮಾಡಕ್ಕೆ 2 ಮಂತ್ಸ್ ಆಯ್ತು.
ಕೇವಲ ಇದು ಒಂದರಿಂದ ಅಲ್ಲ, ಅದ್ ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ಯಾಕಂದ್ರೆ ನೀವು ಈಗ ಈ ಕೇಳಿದ್ದು
ಸ್ವಲ್ಪ
ಸಿಂಗಲ್ ಪಾಯಿಂಟ್ ಆಫ್ ಟೈಮ್ ನಾವು ಅಲೋಪತಿಕ್ ನ ಬಿಟ್ಟು ಇದನ್ನ ಕಂಟಿನ್ಯೂ ಮಾಡ್ಬೋದಾ, ಅಥವಾ ಇದನ್ನ ಯಾವ್ದೇ ಟೈಮಲ್ಲಿ ಆದ್ರೂ ನಿಲ್ಸಿದ್ರೆ ಅಲೋಪತಿಕ್ ಮತ್ತೆ ವೇರಿಯೇಷನ್ ಜಾಸ್ತಿ ಆಗೋ ಚಾನ್ಸಸ್?
ಒಳ್ಳೆ ಗುಡ್ ಕ್ವಶನ್.
ಅಂದ್ರೆ ಲೆಮನ್ ಟೀ ತಗೊಳ್ಳಿ, ಟೈಮ್ ಇದ್ರೆ ಆ ಟೀ ಮಾಡ್ಕೊಂಡು.
Correct.
So ನಾನು ಯಾವಾಗಲೂ ಬ್ಯಾಗಲ್ಲಿ ಫ್ಲಾಸ್ಕ್ ಇಟ್ಕೊಂಡಿರ್ತೀನಿ. ಟೀ ಮಾಡ್ಕೊಂಡು ಹೋಗಕ್ಕಾದ್ರೆ ಟೀ ಮಾಡ್ಕೊಂಡು ಫ್ಲಾಸ್ಕ್ ಅಲ್ಲಿ ಹಾಕೊಂಡು ಹೋಗ್ತೀನಿ. ಇಲ್ಲಿದ್ರೆ ಇದೊಂದು ಪ್ಯಾಕೆಟ್ ನಾನು ಫ್ಲಾಸ್ಕ್ ಇಟ್ಕೊಂಡ್ ಬಿಡ್ತೀನಿ, ಅಲ್ಲೇ ಕುಡಿತೀನಿ. ಸೊ ಎಷ್ಟು ಟಯರ್ಡ್ ಆಗಿದ್ರು ರಾತ್ರಿ 11 ಗಂಟೆ ತನಕ ನಾನ್ ಸ್ಟಾಪ್ ವರ್ಕ್ ಮಾಡ್ಬೋದು ವಿತ್ ಫುಲ್ ಎನರ್ಜಿ. ಸೊ ನಾನು ಹಾಸ್ಪಿಟಲ್ ವರ್ಕ್ ಮಾಡ್ಬೇಕು, ಮನೇಲಿ ಅಟೆಂಡ್ ಮಾಡ್ಬೇಕು, ಮನೇಲಿ ಅತ್ತೆ ಮಾವ ಇರ್ತಾರೆ, ಇಷ್ಟೆಲ್ಲ ಮಾಡ್ಬೇಕು ಅಂದ್ರೆ ಇದು ನನಗೆ 24/7 ಆಕ್ಟಿವ್ ಆಗಿರಕ್ಕೆ ಹೆಲ್ಪ್ ಮಾಡುತ್ತೆ.
ನಾನ್ ನೋಡಿದ್ದೀನಿ ಅದು. ಏನಂದ್ರೆ ನೋಡಿ, ಅತ್ತೆ ಮಾವ ಸೇವೆ ಮಾಡ್ತಾರೆ. ಆ ಸೇವೆ ಮಾಡೋದ್ರ ಜೊತೆಗೆ ಮಕ್ಕಳು ಬರ್ತಾರೆ, ಮಕ್ಕಳನ್ನ
ಮಕ್ಳಿಗೆ ಎನರ್ಜಿ ಬೇಕು, ನಮಗೆ ಬೇಗ ಬೇಗ ಸುಸ್ತಾಗತ್ತೆ ಅಂದ್ರೆ ಇದು ಚೆನ್ನಾಗಿ ಹೆಲ್ಪ್ ಆಗುತ್ತೆ. So make use of that and become more active.
Banner, banner, banner.
Content of caffeine in this is much less. Okay, so you will get the benefits of caffeine, but will not get the side effects of the Okay, so this will help in reducing ganoderma, which has very good properties. Same thing. Yeah, this is because
Quality is maintained.
Yes. And in one you can make easily two depending on the quantity of
అది ఇవ్వండి ఒక cup.
Yes. This advantage is you have very just like pinch. So you can Yeah. You want something to add to this? Yeah. Hardly one. See, it's not economical. That's because of one is quality and it improves your health. Everything is from a single person. You actually you start buying it, you will get a good price if you go on buying it.
Something like chain marketing.
Yes.
This is the
They literally make a difference in your health. It gives a protection.
ಮುಂದೆ ಇರ್ತದೆ, ಮುಂದೆ ಇರ್ತದೆ.
Small small.